ಯಾರು ದಾಖಲೆ ಸಮೇತ ಇವರಿಗೆ ತೋರಿಸಿ ಇವರ ಹತ್ರ ಮಾತಾಡ್ತಾರೆ ಅವರಿಗೆ ಮಾತ್ರ ಇವರು ಕಟ್ಟಬೇಡಿ ಅಂತ ಹೇಳ್ತಾರೆ.
ಅಂಜನೆ ನಿಕ್ಕುಲು ಒವಿಲ್ಲ ಮನ್ಪುಡೊಲಿ ಎಂಕುಲು ಆ ಇಲ್ಲ ಮನ್ ಬೇರೆ ಬಲ್ಲಿ ವಾಯಿಸ ಎಲ್ಲ ಎಂಕುಲು ವಾದೆಲ್ಲ ಬಲ್ಲಿ.
ಏರ್ ಪಣ್ಣೆ ಅತ್ತವೇ ಯಾರು ಮನೋರಿ ಮೇಡಮ್ ಪಂತೇರತ್ತ ಆರು ಕೋರ್ಟಿದ ನೋಟಿಸ್ ಎಂಕ್ಲೆ ಕಡಪುರ ಬಂತೇರು ಎಂಕ್ಲೆ.
ಹ್ಮ್.
ಇಲ್ಲಿಯ ಮಂಗಳೂರಿನ ಸೆಷನ್ಸ್ ಜಡ್ಜ್ ಸಾಹೇಬರು ಇವರ ಮೇಲೆ ಪ್ರಕರಣವನ್ನ ದಾಖಲು ಮಾಡಿದರೆ ಅದರ ಡಾಕ್ಯುಮೆಂಟ್ ಹಾಕಿ.
ನಿಖಲೆಗೆ ನೇನು ಪತ್ತದ ಕೇಸ್ ಮನ್ ಬೇರೆ ಆಪುಂಡು ಗೊತ್ತ ನೀರಿಗೆ.
ಅಂದೆ.
ಹಾ ಸರಿ ಅದೇ ನಿಖಲೆ ಅಕ್ಲು ವೈದ್ಯನೆ ಅಕ್ಲು ನಿಖಲೆ ಬರ್ಪಣ ಅಧಿಕಾರ ಇಜ್ಜ ಅಕ್ಲಿಗೆ.
ಮನೆಗೆ ಹೋಗಿ ಹಣವನ್ನ ಕೇಳಬಾರದು. ನಾನು ಹೇಳೋ ಮಾತನ್ನ ಸ್ವತಃ ಆರ್ ಬಿ ಐನೇ ಹೇಳಿದೆ, ಅದರದ್ದು ಆರ್ ಬಿ ಐ ಡಾಕ್ಯುಮೆಂಟ್ ಹಾಕಿ.
ಕುಟುಂಬದಲ್ಲೂ ಪಂತೇರಿಗೆ ಕುಟುಂಬದಲ್ಪ ಅಕ್ಲು ಜೈಲ್ಗೂ ಅಕ್ಲೆ ಪೋಪೇರು ಪೋಯರ್ ಉಂಡು ಪಂತೇರಿಗೆ.
ಹ್ಮ್. ಹ್ಮ್.
ಐಕ ಬಂಡೆ ಅಂಚ ಜೈಲ್ಗೆ ಮತ್ತೆ ಪೋದು ಬತ್ತನೆ ಇರ್ಬೇಕ ಎಂಕ್ಲು ಕಟ್ಟುವ ಅಂದ್ ಎಂಕ್ಲು ಪಂಡೊಂದು ಬತ್ತ.
ಆದ್ರೆ ಸ್ವತಃ ಕರ್ನಾಟಕ ಸರ್ಕಾರ ಹೇಳಿದೆ ಎಸ್ ಕೆ ಡಿ ಆರ್ ಪಿ ದವ್ರು ಯಾವುದೇ ಲೈಸೆನ್ಸ್ ಕೂಡ ತಗೊಂಡಿಲ್ಲ ಅಂತ ಹಾಕಿ ಅದನ್ನ.
Sanchari studio ದ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾವು ಈಗಾಗಲೇ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಏನೆಲ್ಲ ಅವ್ಯವಹಾರ, ಏನೆಲ್ಲ ತಪ್ಪುಗಳಿದೆ, ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ಈಗಾಗಲೇ ಎಪಿಸೋಡ್ಗಳನ್ನು ಮಾಡಿದ್ದೇನೆ. ಆದರೆ ಇವತ್ತೊಂದು ನನಗೆ ವಿಡಿಯೋ ಬಂದಿದೆ, ಇದನ್ನು ನೋಡಿ. ಕಾನೂನು ಪ್ರಕಾರವಾಗಿ ಮನೆಗೆ ಬರಬಾರ್ದು ಅಂತ ಇದ್ದರೂ ಕೂಡ ಮನೆಯಲ್ಲಿ ಯಾರು ಇಲ್ಲದೆ ಇದ್ದಾಗ, ಹೆಂಗಸರೆಲ್ಲ ಮನೆಯಲ್ಲಿರುವಾಗ ಇವರು ಜನ ಕಟ್ಟಿಕೊಂಡು ಯಾರಿಗೆ ಗೊತ್ತಾಗದಾಗೆ ಕಳ್ಳರಾಗೆ ಮನೆಗೆ ಬಂದು ನುಗ್ಗಿ ದುಡ್ಡು ಕಟ್ಟೆ ಅಂತ ಎದುರಿಸ್ತಾ ಇದ್ದಾರೆ. ಅಲ್ಲಿ ಕೆಲ್ಸಕ್ಕೆ ಹೋಗಿರೋರು ಕೆಲಸ ಅರ್ಧದಲ್ಲಿ ಬಿಟ್ಟು ಮನೆಗೆ ಬಂದಿದ್ದಾರೆ, ಏನಾಯ್ತು ಅಂತ.
ಅಂಚ ಮನೆಯಲ್ಲಿ ಬಲ್ಲಿ ಗೊತ್ತಲ್ಲ.
ಪಂಡ ಪ್ರತಿಫಲ ತಿಕ್ಕಡು ಪಾಡೆ ಜೈಲು ಕೋರ್ಟ್ ಸ್ಟೇಷನ್ ಪಾಡೆ. ಒಂಜಿ ನೆನ್ನೆ ಬತ್ತೊಂದು ದುಮ್ ದುಮ್ ಪೋದು ಗಲಾಟೆ ಮಲ್ತೊಂದು ಲಡಾಯಿ ಮಲ್ತೊಂದು ತುಲೆ ಒಂಜಿ ಒರಿ ಒರಿ ಈ ಆತ್ಮೀಯ ಸಂಬಂಧలు ಪೂರ ಎಂಜಿನ ಆಪುಂಡು. ಮಾನಸಿಕ ನೆಮ್ಮದಿ ಕಿರಿಕಿರಿ ಕೈತರಡು ಒಂಥರ ಮನಸ್ಸು ಬೇಜಾರು. ಇದ ದೆತ್ತಿನಾಗ ಮಾತ ಯಾನ ದೆತ್ತಿಲ್ಲ ಆಗ ಮನಸ್ಸು ಬಗ್ಗೆ ಬೇಜಾರು ಉಂಟು. ಯಾನು ದೆತ್ತ ಮರ ಇಂಚ ಆಂಡ ಉಂಡೆ ಇದ್ದ ಆ ಎಡ್ಡೆ ಹೃದಯದಂಡ ಯಾನ ಆದಿಪ ನಿಂಗೆ ಉಂಡೆ ಅನ್ನೋ ಮನಸ್ಸು ಇಪ್ಪುಂಡೆ ಯಾನ ದೆತ್ತಿನ ಇಂಚ ಇಂಚ ಉಂಡು ಮಾಡದೆ ಇಪ್ಪುಂಡೆ ಇಪ್ಪುಜ ಏನ್ ಬಾಲೆಗೆ ಹೋದ ದುಡ್ಡು ದೆತ್ತಿದೆ, ಇಲ್ಲಿ ರಿಪೇರಿ ಮಾಡ್ಕೊಂಡು ದುಡ್ಡು ದೆತ್ತಿದೆ.
ಅಲ್ಲಿ ಹೆಚ್ಚ ಕಟ್ಟದಲ್ಲಿ ದುಡ್ಡು ದೆತ್ತನೆ ಹೆಚ್ಚ.
ಯಾರಲ್ಲಿ ವಿಡಿಯೋ ಮಲ್ಪಲತ್ತಾರೆ ಸರ್?
ಆರ್ನ ಆರ್ನ ಆರ್ನ
ಆರ್ನ ನಿಖಿಲ್ ಮನ್ಪೊಲಿ.
ಆ ಆರು ಸುರುಕು ಬಾ ಆರೇ ಬಂಡ
ನಿಖಿಲ್ ಮನ್ಪೊಲಿ.
ನಿಖಿಲ್ನ ವಿಡಿಯೋಗೆ.
ಅಕ್ಲೆ ಮರ್ಯಾದೆ ಉಂಟು, ನಂಗೆ ಮರ್ಯಾದೆ ಇಜ್ಜಿ.
ವಿಡಿಯೋ ವಿಡಿಯೋ ತೆಪ್ಪಲೆ.
ದೆಪ್ಪ ದೆಪ್ಪ ದೆಪ್ಪಚಿ ದೆಪ್ಪಚಿ.
ಎಂಕುಲು ಊಲ ಮನ್ಪೆರೆ ನಿಕ್ಕುಲು ಮನ್ಪುನ
ಪೂರ ದಪ್ಪಚ್ಚಿ.
ಇತ್ತೆ ಮೊಬೈಲ್ ಎಂಕ್ಲೆಲ್ಲ ಎಂಕ್ ದೆಪ್ಪುಜ.
ಹೋಯ್ಲು ಅಂಜನೆ ನಿಕ್ಕುಲು ಒವಿ ಇಲ್ಲ ಮನ್ಪುಡೊಳ್ಳಿ ಎಂಕುಲು ಆ ಇಲ್ಲ ಮನ್ ಬೇರೆ ಬಲ್ಲಿ ವಾಯಿಸ ಎಲ್ಲ ಎಂಕುಲು ವಾಜನ ಬಲ್ಲಿ ನಿಕ್ಕಿಲ್ಲ.
ದೆಪ ದೆಪ
ಉಂದೆ ಆಯ್ತು ಅದೇ ಬಿಡುದಿಲ್ಲ.
ದೆಪ್ಪು ದೆಪ್ಪು ತೊಂದರೆ ಇಲ್ಲ. ದಾಲ ಆಯ್ತು ದಾಲ ಆಯ್ತು ಹಣೆ ಉದ್ದಿರ.
ಅಂದ್ ಅವು ಸರಿ ಆಯ್ತು.
ಐತೆ ಪಾಡು ಆರು ಬತ್ತದ ಒಂಜಿ ಮೈನಾಕರ ಪಾಟನ ಎತ್ತದು ಇಡೀ ರೇಕ್ ಪಾಡ್ದೇರು.
ಇಡೀ ಸಾಲೆ ಸಾಲೆ ಗಾಡಪುಡು
ಏನು
ಆರು ಅಡಿಗೆ
ಪಾಪ ಒಂಜಿ ಅಡಿಗೆ ಒಂಜಿ ಒಂಜಿ ಪಾಪ ಒಂಜಿ ಸಾಲೆ ಬೇಲೆ ಎಂಜಿಂಚ ಕೊಂಜು ಇಡೀ ಸಾಲೆ ಸಾಲೆ ಗಾಡಪುಡು
ಹಾ ಪಾಪ ಅವಳು ಹೋದ ಆರು ಕಲ್ತವನಿಗೆ ಆ ಪೊಂಜು ಆರೇನು ಕಲ್ತವನಿಗೆ ಎಂಕಲನೆ ನನ್ನ ಜಾಸ್ತಿ ಮಾತಾಡ್ತಾನಲ್ಲ ಕಟ್ಟ వచ్చిಂది
ಗಲಾಟೆ ಮನ್ಪುಡ ಇಸೆ ಎಂಕುಲು ಪಾತೆ ಸಾಲೆ ಸಾಲೆ ಗಾಡಪುಡು ಪಾಪ ಪೊಂಜೋನ
ಪಾಠ ಎತ್ತು ಪಾಡ್ತೀನಿ.
ವಿಷಯ ಗೊತ್ತಿಜ್ಜಿತ್ತೆ.
ಮಾನವರಿ
ಈರ್ ಬತ್ತಿನೆಟ್ ಪೂರ ಬತ್ತಾಂಡೆ.
ರವೀಂದ್ರ ಶೆಟ್ಟಿ ಎಂಬವರಿಗೆ ಈ ವಿಡಿಯೋನ ಕಳಿಸ್ತಾರೆ. ರವೀಂದ್ರ ಶೆಟ್ಟಿ ಅವರು ಕಾಲ್ ಮಾಡಿ ಕೇಳ್ತಾರೆ. ಅಲ್ಲಿ ಕಾಲ್ ಮಾಡಿದಾಗ ಅವರು ಏನಂದ್ರು ಕೇಳಿ ನೀವು.
ಹಲೋ,
ನಮಸ್ತೆ ರೇಣು.
ನಮಸ್ತೆ ವಿಠಲಣ್ಣ.
ಹಾ ಬೊಕ ಪನೊಡು
ಬೊಕ ಎಂಕ್ ಎಂಕ ಒಂಜಿ ಇಂದು ಕಡಪುಡಿ ಅರತೆ ಅವು ಒಲ್ಪದ ವಿಷಯ
ಅವು ಇನಿ ಆಯ್ನ ವಿಷಯ.
ಅಂದ್ ದಾದ ದಾದ ವಿಷಯ ಅವರ ಪಲ್ನೆಗೆ ಎಂಕೊರ.
ಅವು ಏನ ಯೋಜನಾಧಿಕಾರಿ
ಹಾ, ಏರು ಏರು ಯೋಜನೆ ಅಧಿಕಾರಿ ಚೆನ್ನಪ್ಪ ಗೌಡ.
ಯೋಜನೆ ಆರು ಪೊಸತ್ತ ಅಂದ್ ಎಂಕ್ ತೋಜುಂಡು ದುಂಬುದಾರ ಅತ್ತಿ ಇಂದು ಬೊಲ್ಲೆನ ಅದು ತೋರ.
ಹಾ ಹಾ, ದಾದಗೆ ದಾದ ವಿಷಯ.
ಹಾ ಆರ್ ಮಾತ ಬತ್ತೇರಿ ಅಗ್ಲ ಇಲ್ಲಡೆ ಏರ್ನ ಇಲ್ಲಡೆ ಗೊತ್ತುಂಡೆ ನಮ್ಮ ಸಂಜು ಅಣ್ಣೆ ಎಂದುಲ್ಲೇರತ ಆರ್ನ ಇಲ್ಲಲ್ದ ಅಪೆದಿಲ್ಲ ಸಂಜಣ್ಣ ಇಲ್ಲಡೆ ಪೋದು ಆಮೆ ಇಕ್ ಪೋಯಿನಕ್ಲು ಅಂಚ ಎಂಕ್ಲೆನ್ ಪೂರ ಲೆತ್ತೇರು.
ಹಾ ಹಾ ಹಾ, ಏತ್ ಏತ್ ಜನ ಇತ್ತೀರಿ?
ಅಕ್ಲು ರಡ್ಡ ಆಂಜನಕ್ಲ
ಒಂದ್ ಯೋಜನೆ ಅಧಿಕಾರಿ ಬೇತೆ ಒಂಜಿ ಜನ
ಒಂಜಿ ಬೇರು ನಮ್ಮ ಅಧ್ಯಕ್ಷರು ಅಧ್ಯಕ್ಷರು ಇತ್ತೇರು ಮೋಹಿನಿ ಮೇಡಮ್ ಇತ್ತೇರು ಬೊಕ್ಕ ಎಂಕ್ಲ ಮೇಡಮ್ ಇತ್ತೇರು ಚಂಚಲಾಕ್ಷಿ ಬಂಡದು ಬೊಕ್ಕ ಒಂಜಿ ಮನೋರಿ ಮೇಡಮ್ ಇತ್ತೇರು ಬೊಕ್ಕ ಮೂಜಿ ಜನ ಬೇತೆ ವಿಟ್ಲದ ಅಕ್ಲು ಅಕ್ಲು ತುಂಬ ಕಲಸನಕ್ಕೆ ಬರೋಂತೇರು ಮಂಚಿಗೆ
ಮೋಹಿನಿ ಮೇಡಮ್. ಹಾ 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 ಹಾ
ಅಕ್ಲು
ಹಾ, ಬೊಕ್ಕ
ಅವೇ ಅಕ್ಲು ಕಟ್ಟೋಡು ಒಂದು
ಹಾ, ನಿಕ್ಲಿ ಏತ್ ಜನ ಇತ್ತಾರೆ ನಿಕ್ಲಿ?
ಎಂಕ್ಲು ಯಾನ್ ಯೋಗೀಶೆ ಮಾತ ಪೋದಿತ್ತೆ ಬೊಕ್ಕ ರಕ್ಷಿತ್ ಬಂಡದು ಬೊಕ್ಕ ಅಕ್ಲು ಪೊಂಜನ ಅಕ್ಲು ಒಂಜಿ ಅಲ್ಪ ನಾಲ್ ಜನ ಇತ್ತೇರು ಅಕ್ಲು
ಹಾ, ನಾಲ್ ಜನ ಅವಳು ಸಂಘ ಉಂತಾಯಿನಕ್ಲೆ ಅಕ್ಲಿ.
ಉಂತಾಯಿನಕ್ಲು ಉಂತಾಯಿನಕ್ಲು
ಹಾ, ದಾದ ಬಂಡಿರಕ್ಲಿ ಬರ್ತದೆ.
ಅಕ್ಲು ಅವು ಕಟ್ಟೋಡು ನಿಕ್ಲು ಇಂದು ನಿಕ್ಲು ಒಂಜಿ ಸರಿ ಮನ್ಪುಲೆ ಅಂಚ ಇಂಚ ಅಂದು
ಹ್ಮ್, ಸರಿ ಬಂಡ
ಸರಿ ಮಂತದ್ದು ಕಟ್ಲೆ ನಿಕ್ಲು ಎಂದು ಪನ್ಪುನೇರು ಆರಾತ ಪಾತೆ ಇದ್ದಿಜೇರು
ಬಂಡ ಸರಿ ಅಂತೆ ಸರಿ ಮಂತದ ಕಟ್ಟಿಯರಂಡ ಐತೆ ಓಲ ಆಲಾತನಂದಿಗೆ ಏನ್ ನೋಡ್ತೀನಿ ನೀರು
ಅಕ್ಲೆಡ ಐಕ್ ಯಾನ ಯಾನ ಫಸ್ಟ್ ಪೋಯ್ಲಕ ಅಧ್ಯಕ್ಷರ ಕೇಂಡೆ ಎಂಕ್ ದಾಯ್ತೆ ಕೋರ್ಟ್ದ ನೋಟಿಸ್ ಬರ್ತನ ಅಂದು
ಅಂದು. ಹಾ ಹಾ
ಏರ್ ಪಣ್ಣೆ ಅತ್ತವೆ ಯಾರು ಮನೋರಿ ಮೇಡಮ್ ಪಂತೇರತ್ತ ಆರು ಕೋರ್ಟಿದ ನೋಟಿಸ್ ಎಂಕ್ಲೆ ಕಡಪುರ ಬಂತೇರು ಎಂಕ್ಲ ಈರ್ನ ಸಂಘ ಎಂಕ್ಲ ಸಂಘ ಮಾತ್ರ ಸಿ ಬಂಡೇನು ಆರು ಕಡಪುರ ಅಂತೀರು ಅಂಚೆ ಮಿನಿವಲ್ಲ ಬತ್ತನ ಅಂದು
ಹಾ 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 ಹಾ
ಐಕ್ ತರ ಆಡೈರು
ಹಾ
ಕಟ್ಟುಜಿ ಅಂಡೆ.
ಹಾ.
ಎಂಕ್ಲೆಡ ಎಂಡಕ್ಲ ಆತ್ ಜಾಸ್ತಿ ಪಾತೆರ್ದಿಜೆರ್.
ಹಾ.
ಬೊಕ ಯಾನ್ ಆರೆಡ ಮೇಡಮ್ ಪಂಡೆ ಬೊಕ ಎಂಕ್ಲೆ ವಿಡಿಯೋ ಅನ್ಪುನಾಗ ಮೊಯ್ನಿ ಮೇಡಮ್ ಅಂಡೇರೆ ಅಕ್ಲು ವಿಡಿಯೋ ಅಂತ ಉಲ್ಲೇರು ಐಕ್ ಯಾನ್ ಪಂಡೆ ಆರು ಬೊಕ್ಕೊಂಜಿ ಮೇಡಮ್ ಚಂಚಲಕ್ಷ್ಮಿ ಮೇಡಮ್ ಸಜಿಪದಾರು ಆರ್ಲ ವಿಡಿಯೋ ಮಂತೊಂದು ಇತ್ತೇರು.
ಹಾ. ಹಾ ಹಾ. ಹಾ.
ಐಕ್ ಯಾನ್ ಪಂಡೆ ನಿಕ್ಲು ಎಂಚಿನ ಮನ್ಪುನಿ ಇಂದ್ ಪಂಡೆ ಆರೆಡ.
ಹಾ.
ನಿಕ್ಲು ವಿಡಿಯೋ ಮನ್ಪೊಲಿಯಾ ಎಂಕ್ಲು ಮನ್ಪೇರೆ ಬಲ್ಯ ಅಂದ್.
ಹ್ಮ್. ಹ್ಮ್.
ಐಕ್ ಯೋಜನಾಧಿಕಾರಿ ಅಕ್ಲೆಗ್ ಇಂಚಿ ಸಾವಿ ಏಸಿಗೆ ಅಂಚೆ ಇಂಚ ಪಂಡೆ ಪಂಡೇರು.
ಹ್ಮ್. ಹ್ಮ್.
ಡಿಲ್ಟು ಅನ್ಪುಲೆ ಇನ್ನು ಆರೆಡ.
ಹ್ಮ್.
ನಮ್ಮ ಒಪ್ಪಾಡು ನಮ್ಮ ಡಿಲ್ಟು ಅನ್ಪುಜ ಪಂಡೆ ಅಕ್ಲೆ ಡಿಲ್ಟು ಅನ್ಪಾಡು ಎಂಕ್ಲ ಬೋರ್ಡ್ ಎಂಕ್ಲೆಗ್.
ಹಾ. ಹಾ. ಅತ್ತೆ ನಿಕಲ್ನ ಇಲ್ಲಡೆ ಅಕ್ಕಲು ನಿಕಲ್ ಇಲ್ಲಡೆ ಹೋಯ್ತು ನಿಕಲ್ ಅಕ್ಕಲ ಇಲ್ಲಡೆ ಓದಿರತ್ತದೆ ನಿಕ್ಕಲ್ನ ಇಲ್ಲಡೆ ಯೋಜನೆ ಅಧಿಕಾರನಕ್ಲು ಒಯ್ದನದೆ ಅಕ್ಕಲ್ನ ಇಲ್ಲಡೆ ಯೋಜನೆ ಅಧಿಕಾರನಕ್ಲು ಇಲ್ಲಡೆ ಕ್ಲಿಯರ್ಲ ಬೋತಿಯಾರದೆ.
ಹಾ. ಎಂಕ್ಲು ಗೊತ್ತುಜಿ ಎಂಕ್ಲು ಗೊತ್ತುಜಿ
ನಿಕಲೆಗೆ ನೇನು ಪತ್ತದ ಕೇಸ್ ಮನ್ ಬೇರೆ ಗೊತ್ತ ನೀರಿಗೆ.
ಅಂದೆ.
ಹಾ ಸರಿ ಅದೇ ನಿಕ್ಕಲ್ನ ಇಲ್ಲಡೆ ಅಕ್ಲು ಒಯ್ದನೆ ಅಕ್ಕಲ್ ನಿಕ್ಕಲ್ ಇಲ್ಲಡೆ ಬರ್ಪಣ ಅಧಿಕಾರ ಇಜ್ಜ ಅಕ್ಲಿಗೆ ಏರೆಗ್ಲ
ಅಂದ ಸರಿ ಸರಿ. ಅಂದ ಅಂದ ಅಂದ.
ಗೊತ್ತಾನೆ ಹಿರಿಯಕ
ಹ್ಮ್ ಅಂಚೈತೆ ಅಕ್ಲೆನ ಈರೆಡ್ ಈರೆಗ್ ಫೋನ್ ಮಂತೇರೆ ಇರ್ಲ
ಇಜ್ಜಿ ಬಂತಿ ಏರಿಯರ್ಲ.
ಈರೆಗ್ ಯಾರು ಗೀತಾ ಪೂರ ಕಾಲ್ ಮನ್ಪಲ್ ದಯ ಪಂಡ ಅಕ್ಲೆ ಈರೆಗ್ ಇತ್ತೆ ಕಾಲ್ ಮಂತದ ಅಕ್ಲೆ ಐತಾರ ಎಂಕ್ಲು ಬರ್ಪ ಒಂಜಿ ನಿಕ್ಲೆ ಇಂದು ಮನ್ಪುಲೆ ಮೀಟಿಂಗ್ ಮಂತದ ಸರಿ ಮನ್ಪುಲೆ ಅಂಚೆ ಅಂಚೆ ಪಂತೇರಿಗೆ.
ಹಾ. ಹಾ.
ಐಕ್ ಈರೆಗ್ ಇತ್ತೆ ಗೀತ ಈ ಅಪಗ ಈರೇನ್ಲ ಅವು ಇನ್ನು ಏರ್ಲ ಇಜ್ಜಂಡತ್ತ ಅವ್ಲು ಬೇತೆ ಏರ್ಲ ಪುಂಜನಕ್ಲು ಏರ್ಲ ಇಜ್ಜಂಡ ಅವ್ಲು.
ಹಾ. ಹಾ.
ಐಕ್ ಈ ಆರ್ ಪಂಡ ಈರೆಗ್ ಒಂಜಿ ಫೋನ್ ಮಂತದ್ದು ಈರೇನ್ಲ ನಿಕ್ಲೇನ್ಲ ಒಂಜಿ ಬರ್ಪಾದ್ ಅಂಚ ಮನ್ಪುನೆಟ್ ಉಲ್ಲೇರು
ಹಾ. ಎಂಕಲಿತ ಐಕ್ ದುಂಬು ನಿಕಲ್ ಸೆಟ್ ಆಯರ್ ನಾನು ಯೂಟ್ಯೂಬ್ ದಾಗಲೇ ತೋರ್ಪೆ ನಿಕಲ್ ಡೇಟಿ ಪರ ಎಲ್ಲ ಎಲ್ಲಂಜಿ ಮಿನಿ ದೀಪರ ಎಲ್ಲ ತೆಲ್ಲಂಜಿ.
ಎಲ್ಲ ತಲ್ಲಂಜೆ.
ಹಾ ಯೂಟ್ಯೂಬ್ ಆಡುವ ಅಕಲೆ ಎಲ್ಲಂಜಿ ಬರ್ಪುಣೆ ದುಮ್ಮ ಯೂಟ್ಯೂಬ್ ಬತ್ತನಕಲ್ ಬೇರೆ ಇಲ್ಲ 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 ಬಾಕ್ಲಿ ಬರ್ಪುಜೆರ್.
ಹಾ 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 ಹಾ
ಈತೆ ನೀನೇನು ಯೂಟ್ಯೂಬ್ ಮಾಡುವೆತ್ತೇನು ಒಯ್ನು ಇತ್ತೀರ್ ಕಡಪುಡಿ ಯಾನ್ ಐಕ್ಕೋಸ್ಕರ ಇದೆ ಕ್ಲಿಯರ್ ಅನ್ಸ್ಕೆನ್ನೆ ಏರ್ ಮಾತ ಬೈದೇರು ದಾದ ಪಂಡೇರು ಬಂದಕ್ಕೆ ನೈಕ್ಯಾನ್ ಗೊತ್ತಾನೆ.
ಹಾ ಅಂದ ನೇನು ಪಾಡ್ಲೆ ಅಂದ ಹಾ ಹಾ
ಇತ್ತೆ ಯಾನ್ ಈರ್ ಪಾತೆರ್ನೆಲ್ಲ ರೆಕಾರ್ಡಿಂಗ್ ಐತೆ ಐನ್ಲ ವಿಡಿಯೋ ಪಾಡುವೆ ಆಡಿಯೋ ಪಾಡುವೆ ನೆಕ್ ಪಾಡುವೆ ರೆಕಾರ್ಡ್ ಯೂಟ್ಯೂಬ್ ಪಾಡುವೆ ಗೊತ್ತಾನೆ.
ಹಾ ಅಂದ
ಹಾ ಬೊಕ್ಕದಾದ ಬಂಡೇರಿ ಕಾಸು ಕಟ್ಟೋಡು ನಿಕ್ಲು ಬಂಡಿಜಾರ ಬ್ಯಾಂಕ್ ಅಕೌಂಟ್ ನಂಬರ್ ಕೊಡ್ಲೆ ಬಂಡಿಜಾರ ನಿಕ್ಲೆ.
ಎಂಕ್ಲೆ ಪಂಡೆ ಬ್ಯಾಂಕ್ ಅಕೌಂಟ್ ನಂಬರ್ ಓಲೆ ಕೇಂದಿಜಿ ಎಂಕ್ಲೆ ಯಾರಿಗೆ ಕೋರ್ಟದ ನೋಟ್ಸ್ ಕಡಪುರ ಬಂತೇರಿ ಅವು ಕಡಪುರ್ಲೆ ಐದು ಬೊಕ ಬೊಕ ಆಯೆ ಯೋಗೀಶ್ ಬಾತೇರಿ ಎಂಚಿನ ಮಂಡ ಆಯನ ಕುಟುಂಬದಲ್ಲೂ ಪಂತೇರಿಗೆ ಕುಟುಂಬದಲ್ಪ ಅಕ್ಲು ಜೈಲ್ಗು ಅಕ್ಲೆ ಪೋಪೇರು ಪೋಯರ ಉಂಡು ಪಂತೇರಿಗೆ.
ಹಾ. ಹ್ಮ್. ಹ್ಮ್. ಜೈ
ಐಕ ಆಯ್ ಬಂಡೆ ಅಂಚ ಜೈಲ್ಗೆ ಮತ್ತೆ ಪೋದು ಬತ್ತನೆ ಹಿಡ್ದಕ್ಕ ಎಂಕ್ಲು ಕಟ್ಟುವ ಅಂದ್ ಎಂಕ್ಲು ಪಂಡೊಂದು ಬತ್ತ ಎಂಕ್ಲೆ ಪಂಡ ಬೇಲೆದಲ್ಲಿ ಅರ್ಜೆಂಟ್ ಎಂಕ್ಲು ಪೋಯಿನಿ ಇಂಜಿನ ಎಂಕ್ಲೆ ಮಸ್ತ್ ಪಾತೆರ ಎತ್ತಿನ ಅಕ್ಲೆಡ ಎಂಕ್ಲೆ ಅರ್ಧೊಡು ಬೇಲೆ ನೂತ ದೆಪ್ಕ ಪೋಯಿನಿ.
ಹಾ. ಹಾ. ನಿಕಲ ಎಂಚಿನ ವಿಡಿಯೋ ಮಲ್ಪರದೆ ವಿಡಿಯೋ ಮಲ್ಪಡಾಗ ನಿಕಲ ಪಾತೆರ್ನ ವಾಯ್ಸ್ ಕೇನೋಡು ಕೇಳ್ನಕ ವಿಡಿಯೋ ಮಲ್ಪೊಡು.
ಹ ಅಂದ್ ಹ
ನಿಕಲ ಇಲ್ಲದವಲ ಎಂತು ವಿಡಿಯೋ ಮಂತನ ಏರ್ಲ ನೀರ ಅಡ್ಡ ಬರ್ಪುನಕಲ ಇಜ್ಜಿ ಈರ್ನ ಇಲ್ಲಡಿರ ಅಧಿಕಾರ ನಿಕಲಿಗೆ ಅಧಿಕಾರ ಉಂಡು ವಿಡಿಯೋ ಮಲ್ಪಡೆ ಗೊತ್ತಾನದೆ.
ಅಂದ್ ಅಂದ್ ಹ ಅಂದ್ ಅಂದ್
ನಿಕಲ್ನ ಬಾಕಲಿಗೆ ಅಕಲು ಬೈದಿನ ಅಕಲ್ನ ಬಾಕಲಿ ನಿಕಲ್ ಹೋದ ವಿಡಿಯೋ ಮಂತ್ರ ತಪ್ಪು ಗೊತ್ತಾನೆ.
ಅಂದ್ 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 ಹಾಂ.
ಅಕಲ್ನ ನಿಕಲೆ ಇಲ್ಲಡೆ ಬತ್ತು ವಿಡಿಯೋ ಮಲ್ತಾರೆ ತಪ್ಪು.
ಅಂದ್ ಅಂದ್.
ಧರ್ಮಸ್ಥಳ ಸ್ವಸಹಾಯ ಸಂಘದ ಏನು ಅಧಿಕಾರಿಗಳಿದ್ದಾರೆ, ಮನೆಗೆ ಬಂದು ದುಡ್ಡು ಕಟ್ಟಿಲ್ಲ ಅಂತ ಕೇಳಬಾರ್ದು ಅಂತ girish mattannavar ದಾಖಲೆ ಸಮೇತ ಇವರಿಗೆ ಆರ್ ಬಿ ಐ ಪರ್ಮಿಷನ್ ಇಲ್ಲ ಅಂತ ಹೇಳಿರುವಂಥ ವಿಡಿಯೋ ಜನಗಳಿಗೆ ಇದು ಗೊತ್ತಾಗಬೇಕಂತ ನಾನು ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ.
ಈ S K D R P ಇಂತ್ರನೇ ತಪ್ಪು ಆಗಿದೆ ಅಂತ ಹೇಳಿ ಇವರ ಮೇಲೇನೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿದೆ. ಇದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲಿಯ ಮಂಗಳೂರಿನ ಸೆಷನ್ಸ್ ಜಡ್ಜ್ ಸಾಹೇಬರು ಇವರ ಮೇಲೆ ಪ್ರಕರಣವನ್ನ ದಾಖಲು ಮಾಡಿದರೆ ಅದರ ಡಾಕ್ಯುಮೆಂಟ್ ಹಾಕಿ ಅದನ್ನ ಕ್ರಿಮಿನಲ್ ಪಿಟಿಷನ್ ಇವ್ರ ಮೇಲೆ ಆಗಿದೆ. ಇವ್ರು ಹೇಳ್ತಾರೆ ಯಾರು ಸಾಲ ಕೊಟ್ಟಿಲ್ಲ ಅವ್ರಿಗೆ ಹಿಂತಿರುಗಿಸ್ತಾ ಇಲ್ಲ, ಯಾರು ಬಡ್ಡಿ ಕೊಟ್ಟಿಲ್ಲ. ಇದು ನೋಡಿ ರಿಟ್ ಪಿಟಿಷನ್, ನಿಮಗೆ ಡಾಕ್ಯುಮೆಂಟ್ಸ್ ಬೇಕಿದ್ರೆ ನಾವು ಕಳಿಸ್ತೀವಿ. ಇವ್ರ ಮೇಲೇನೆ ಪ್ರಕರಣ ದಾಖಲಾಗದಾಗ ಇವರು ಇನ್ನೊಬ್ಬರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳೋದು ಒಂದು ಬಹಳ ಸರಳವಾಗಿ ನಿಮಗೆ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾ ಇದ್ದೇನೆ. ಒಂದು ಕಾಯ್ದೆ ಅಂತ ಇರಬೇಕು, ಆ ಕಾಯ್ದೆಯಲ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಆದ್ರೆ ಇಲ್ಲಿ ಯಾವ ಕಾಯ್ದೆ ಇದೆ? ಕರ್ನಾಟಕ ನುಣ್ಣಗೆ ತಲೆ ಬೋಳಿಸುವ ಕಾಯ್ದೆ ಅಂತ ಏನಾದ್ರೂ ಇದೇನು? ಆ? ಮಂಜುನಾಥ್ ಅವ್ರು ಹೇಳ್ಬೇಕಿದನ್ನ, ಚರ್ಚೆಗೆ ಬನ್ನಿ ನೀವು. ಬರೀ ಒಂದು ವಿಡಿಯೋ ಮಾಡಿ ಬಿಡೋದಲ್ಲ, ಕಾನೂನು ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ರೆ ನಾವು ರೆಡಿ ಇದ್ದೇವೆ. ಅಂದ್ರೆ ಇವತ್ತು ಇಡೀ ರಾಜ್ಯ ಇವ್ರು ಕೊಟ್ಟಂತ ಸಾಲದಿಂದ ಹಾಳಾಗ್ತಾ ಇದೆ. ಮಂಜುನಾಥ್ ಅವ್ರು ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ ನಿಮ್ಗೆ, ನಿಮ್ಗೆ ತೇಜವಧೆ ಮಾಡ್ತಾ ಇಲ್ಲ, ಬಹಿರಂಗ ಚರ್ಚೆಗೆ ಬನ್ನಿ ನೀವು. ಸುಮ್ಮನೆ ಒಂದು ವಿಡಿಯೋ ಮಾಡಿ ಓಡಿ ಹೋಗೋದಲ್ಲ. ಪ್ರತಿ ವಾರ ನೀವು ಆ ಬಡ್ಡಿ ಕಟ್ಟಿಸ್ಕೊಳ್ಳೋದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ. ಆ ತರ ಯಾವುದೇ ನಿಯಮ ಇಲ್ಲ, ಇಲ್ಲ ನಿಯಮ. ಆ ನಂತರ ಮನೆಗೆ ಹೋಗಿ ಹಣವನ್ನ ಕೇಳಬಾರ್ದು. ಈ ತರ ಹೇಳಿದ್ರೆ ನಮಗ್ ಕಿಡಿಗೇಡಿಗಳು ಅಂತ ಇದ್ದಾರೆ ಅವರು. ಆದ್ರೆ ನಾನು ಹೇಳೋ ಮಾತನ್ನ ಸ್ವತಃ ಆರ್ ಬಿ ಐನೇ ಹೇಳಿದೆ, ಅದ್ರದ್ದು ಆರ್ ಬಿ ಐ ಡಾಕ್ಯುಮೆಂಟ್ ಹಾಕಿ. ನಿನ್ ಮೂರ್ ದಿನದ ಹಿಂದೆ ನಮ್ಮ ಒಬ್ಬ ಆರ್ ಬಿ ಐನಲ್ಲಿರುವಂತ ಹಿರಿಯ ನಿರ್ದೇಶಕರ ಜೊತೆಗೆ ಮಾತಾಡಿದ ಮೇಲೆ ಈ ಎಲ್ಲಾ ಲಿಂಕ್ಗಳನ್ನು ಕೂಡ ಕಳ್ಸಿಕೊಟ್ರು ಅವರು. ಆರ್ ಬಿ ಐ ನಿರ್ದೇಶನದ ಪ್ರಕಾರ, ಆರ್ ಬಿ ಐ ರೆಗ್ಯುಲೇಷನ್ಸ್ ಹೇಳುತ್ತೆ, ನಾನಲ್ಲ, ಆರ್ ಬಿ ಐ ಹೇಳುತ್ತೆ, ಈ ಸಾಲ ಕಟ್ಟೋದಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ವಾರ ವಾರ ಬಡ್ಡಿ ಕಟ್ಟಬೇಕಪ್ಪ ಇವ್ರು, ಹೌದಾ? ಪ್ರತಿ ವಾರ ಬರ್ತಾರೆ, ಆ ವಾರ ಅವ್ರ ಹತ್ರ ದುಡ್ಡೇ ಇರಲ್ಲ. ಅವಾಗ ಏನ್ ಮಾಡ್ಬೇಕು? ಇವ್ರು ಏನ್ ಮಾಡ್ತಾ ಇದಾರೆ, ಮನೆಗೆ ಹೋಗಿ ಆ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟು, ಮೊನ್ನೆ ಅದು ಸಂಚಾರಿ ಇದ್ರಲ್ಲಿ ನಾನು ನೋಡಿದೆ, ಪಾಪ ಆ ಮಹಿಳೆ ಅಡಿಗೆ ಮನೆಯಲ್ಲಿರೋ ಪಾತ್ರೆಯನ್ನೆಲ್ಲ ಚೆಕ್ ಮಾಡ್ತಾ ಇದಾರಂತೆ, ನೀನ್ ಅಡಿಗೆ ಮಾಡಿದ್ಯೋ ಇಲ್ಲ ಅಂತ ಹೇಳಿ. ಆರ್ ಬಿ ಐ ನಿರ್ದೇಶನದ ಪ್ರಕಾರ ನೀವು ಹಣವನ್ನ ಮನೆಗೆ ಹೋಗಿ ಕಲೆಕ್ಟ್ ಮಾಡೋ ಹಾಗೆ ಇಲ್ಲ.
ಆ ನಂತರ ಅದು ಡಾಕ್ಯುಮೆಂಟ್ಸ್ ಹಾಕಿದ್ರಲ್ಲಿ ಇದರಲ್ಲಿ ಇನ್ನೂ ಒಂದಿದೆ, ದುಡ್ಡನ್ನ ಎಲ್ಲಿ ಕಟ್ಟಿಸ್ಕೋಬೇಕು ಅಂತಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಲ್ಲಿ ದುಡ್ಡನ್ನ ಆ ಒಂದು ಪಾಯಿಂಟ್ ಆಫ್ ಟ್ರಾನ್ಸಾಕ್ಷನ್ ಅಂತ ಒಂದು ಊರಲ್ಲಿ ಇರ್ತದೆ, ಪಿ ಒ ಟಿ ಪಾಟ್ ಅಂತ ಹೇಳ್ತಾರೆ, ಅಲ್ಲಿನೇ ದುಡ್ಡು ಕೇಳಬೇಕು ಅವರು. ಮನೆಗೆ ಹೋಗಿ ದುಡ್ಡನ್ನ ಕೇಳುವ ಹಾಗಿಲ್ಲ. ಪಾಯಿಂಟ್ ಆಫ್ ಟ್ರಾನ್ಸಾಕ್ಷನ್ ನಲ್ಲಿನೇ ದುಡ್ಡು ಕೇಳಬೇಕು ಅವ್ರು. ಇವ್ರು ಏನ್ ಮಾಡ್ತಾ ಇದ್ದಾರೆ, ಪ್ರತಿ ಮನೆಗೆ ನುಗ್ಗುತ್ತಾ ಇದ್ದಾರೆ, ಆಫೀಸಿಗೆ ಹೋಗ್ತಾ ಇದ್ದಾರೆ, ಅಂಗಡಿಗಳಿಗೆ ಹೋಗ್ತಾ ಇದ್ದಾರೆ. ದಣಿಗಳ ತೀರ್ಮಾನ ಮಾಡಿದ್ದಾರೆ ಒಂದು ವಾರಕ್ಕೇ ಕಟ್ಟಿಸ್ಕೊಡಿ ಅಂತ. ಅಲ್ಲ, ಅದು ನಿಯಮದಲ್ಲಿ, ಆರ್ ಬಿ ಐ ನಿಯಮದಲ್ಲಿ ಅದು ಇಲ್ಲವೇ ಇಲ್ಲ. ಪ್ರತಿ ವಾರ ಕಟ್ಟಿಸ್ಕೊಳ್ಳೋದು ಕಾನೂನು ಬಾಹಿರ. ನಾನ್ ಹೇಳ್ತಾ ಇಲ್ಲ, ಆರ್ ಬಿ ಐ ಹೇಳ್ತಾ ಇದೆ. ಆರ್ ಬಿ ಐ ಸ್ಪಷ್ಟ ನಿರ್ದೇಶನ ಇದ್ರೂ ಕೂಡ ಪ್ರತಿ ವಾರ ಮನೆಗೆ ಹೋಗಿ ಹಿಂಸೆ ಕೊಟ್ಟು ದುಡ್ಡು ಕಟ್ಟಿಸ್ಕೊತಾ ಇದ್ದಾರೆ. ಗ್ರಾಮೀಣ ಅಭಿವೃದ್ಧಿನ ಇದು? ಲೇವಾದೇವಿ ಕಾಯ್ದೆ ಅಂತ ಒಂದಿದೆ ಕರ್ನಾಟಕದಲ್ಲಿ. ಇವರು ಬಡ್ಡಿ ವ್ಯವಹಾರ ಮಾಡಬೇಕು ಅಂತ ಹೇಳಿದ್ರೆ, ದುಡ್ಡು ಕೊಡಬೇಕು, ದುಡ್ಡು ತಗೋಬೇಕು ಅಂತ ಹೇಳಿದ್ರೆ ಲೇವಾದೇವಿ ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರ ಇವರು ಲೈಸೆನ್ಸ್ ತಗೋಬೇಕು. ಆದ್ರೆ ಸ್ವತಃ ಕರ್ನಾಟಕ ಸರ್ಕಾರ ಹೇಳಿದೆ ಎಸ್ ಕೆ ಡಿ ಆರ್ ಪಿದವ್ರು ಯಾವುದೇ ಲೈಸೆನ್ಸ್ ಕೂಡ ತಗೊಂಡಿಲ್ಲ ಅಂತ ಹಾಕಿದ್ನು. ನಾನು ಎಲ್ಲರಿಗೂ ಕೂಡ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಇನ್ಮೇಲೆ ಒಬ್ರು ಕೂಡ ಒಂದೇ ಒಂದು ರೂಪಾಯಿನೂ ಕೂಡ ಬಡ್ಡಿ ಕಟ್ಟೋದಕ್ಕೆ ಹೋಗಬೇಡಿ, ಒಂದೇ ಒಂದು ರೂಪಾಯಿನೂ ಕೂಡ ಬಡ್ಡಿ ಕಟ್ಟೋದಕ್ಕೆ ಹೋಗಬೇಡಿ.
ಈ ವಿಡಿಯೋವನ್ನು ನೋಡುವವರು ಪ್ರತಿಯೊಬ್ಬರು ಇನ್ನು ಇನ್ನು ಮುಂದೆ ಕಟ್ಟಬೇಡಿ. ನೀವು ಆ ಲೆಕ್ಕ ಕೇಳಿ, ಆರ್ ಬಿ ಐ ಪರ್ಮಿಷನ್ ಕೇಳಿ. ಇಲ್ಲಿ ತನಕ ನೀವು ಎಷ್ಟು ಹೆಚ್ಚುವರಿಯಾಗಿ ಬಡ್ಡಿ ಕಟ್ಟಿದ್ದೀರಾ ಅದೆಲ್ಲ ವಾಪಸ್ ಕೇಳಿ. ಕೇಸ್ ಮಾಡಲಿ, ಕೋರ್ಟಲ್ಲಿ ತೀರ್ಮಾನ ಆಗಲಿ, ಎಷ್ಟು ಕಟ್ಟಬೇಕು ಅಂತ ಕೋರ್ಟಲ್ಲಿ ತೀರ್ಮಾನ ಆದರೆ ಮತ್ತೆ ಕಟ್ಟಿ. ನಾನು ನಿಲ್ಲಿಸಿ ಏಳು ತಿಂಗಳಾಯಿತು, ನನಗೆ ಹೇಳ್ತಾ ಇದ್ದಾರೆ ನೀವು ಕಟ್ಟಬೇಡಿ ಅಂತ. ಯಾರು ದಾಖಲೆ ಸಮೇತ ಇವರಿಗೆ ತೋರಿಸಿ ಇವರ ಹತ್ರ ಮಾತಾಡ್ತಾರೆ ಅವರಿಗೆ ಮಾತ್ರ ಇವರು ಕಟ್ಟಬೇಡಿ ಅಂತ ಹೇಳ್ತಾರೆ. ಈಗಾಗಲೇ ನಾನು ಕೇಳಿರುವಂಥ ಡಾಕ್ಯುಮೆಂಟ್ ತೋರಿಸಿರುವಂಥ ಅದಕ್ಕೆ ಯಾವುದು ಉತ್ತರ ಕೊಡಲಿಲ್ಲ ಅವರು, ಇಲ್ಲಿ ತನಕ ಉತ್ತರ ಬರಲಿಲ್ಲ. ಇಲ್ಲಿ ನೋಡಿ, ಅವರು ಮನೆಗೆ ಬರುವಾಗಿಲ್ಲ, ಆದರೂ ಕೂಡ ಮನೆಗೆ ಬಂದಿದ್ದಾರೆ. ಇದು ತಪ್ಪು. ಅದು ಕೂಡ ಯಾವುದೇ ಮಾಹಿತಿ ತಿಳಿಸದೆ, ಫೋನ್ ಮಾಡದೆ ಏಕಾಏಕಿಯಾಗಿ ಮನೆಗೆ ನುಗ್ಗಿ ಹೆಂಗಸರನ್ನು ಬೆದರಿಸ್ತಾ ಇದ್ದಾರೆ. ನಿಮ್ಮಲ್ಲಿ ಕೂಡ ಈ ಥರ ಆಗ್ಬೋದು, ಹೆದರಬೇಡಿ ನೀವು. ನೀವು ಹೇಳಿ, ಕೋರ್ಟಿಗೆ ಹಾಕಿ, ಕೋರ್ಟಲ್ಲಿ ತೀರ್ಮಾನ ಆಗಲಿ, ಯಾರ್ದು ತಪ್ಪು ಯಾರ್ದು ಸರಿ, ಎಷ್ಟು ಪರ್ಸೆಂಟ್ ಬಡ್ಡಿ, ಯಾವುದಕ್ಕೆಲ್ಲ ಎಷ್ಟು ಇವರು ಜನರನ್ನೆಲ್ಲ ಲೂಟಿ ಮಾಡ್ತಾ ಇದ್ದಾರೆ, ಎಲ್ಲ ತೀರ್ಮಾನ ಆಗಲಿ, ಕೋರ್ಟಲ್ಲಿ ತೀರ್ಮಾನ ಆಗಲಿ, ಆಮೇಲೆ ಎಲ್ಲ ಕಟ್ಟುವ. ಈಗಾಗಲೇ ಏಳು ತಿಂಗಳಾಯಿತು ನಾನು ಕಟ್ಟಲಿಲ್ಲ. ನೀವು ಕೂಡ ಕೇಳಿ, ಅವ್ರು ಯಾಕೆ ಏಳು ತಿಂಗಳಿಂದ ಕಟ್ಟಲಿಲ್ಲ, ಅವ್ರ ಹತ್ರ ಯಾಕೆ ನೀವು ವಸೂಲು ಮಾಡ್ತಾ ಇಲ್ಲ, ನೀವು ಇಲ್ಲಿ ತನಕ ಏನು ಹೆಚ್ಚುವರಿಯಾಗಿ ಕಟ್ಟಿದ್ದೀರಾ ಅದನ್ನೆಲ್ಲ ನೀವು ರಿಟರ್ನ್ ಕೊಡ್ಬೇಕು ಅವರು. ಇನ್ನು ಮುಂದೆ ನಿಮ್ಮ ಮನೆಗೆ ಏನಾದರೂ ಬಂದರೆ ನೀವು ಅಲ್ಲಿ ದೂರದಿಂದ ಬರುವಾಗಲೇ ವಿಡಿಯೋ ಸ್ಟಾರ್ಟ್ ಮಾಡಿ, ಅದನ್ನೆಲ್ಲ ನಮಗೆ ಕಳಿಸಿ, ನಾವು ತೋರಿಸ್ತೀವಿ ಏನೇನು ಅಂತ ಜನಗಳಿಗೆ ಗೊತ್ತಾಗಲಿ. ವಿಡಿಯೋ ಮಾಡಿ, ಅವರು ಕೂಡ ಮಾಡಲಿ, ತೊಂದರೆ ಇಲ್ಲ. ಮತ್ತೆ ಹೇಳ್ತಾರೆ ಅವರು ಕಟ್ ಮಾಡಿದ್ದಾರೆ ಕಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅವರು ಕೂಡ ವಿಡಿಯೋ ಮಾಡಲಿಕ್ಕೆ ಹೇಳಿ, ನೀವು ಕೂಡ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ ಅಂತ ಹೇಳ್ತಾ ನಮಸ್ಕಾರ.